ಈಗ ಬಿದಿರು ಬೇಕಂತೆ.
ಅದು ಗಾರ್ಡನಲ್ಲಿ ಗಿಡ ಎಲ್ಲ ತುಂಬ ಉದ್ದುದ್ದ ಬೆಳೆದ್ರೆ ಪಾಟ್ಸಲ್ಲಿ ಇದ್ದದ್ದು, ನನಗೆ ಅದಕ್ಕೆ ಸೈಡಿಗೆ ಸಪೋರ್ಟ್ ಕೊಡ್ಲಿಕ್ಕೆ ಒಂದು ಬೇಕು, ಹಾಗಾಗಿ.
ಹಾಂ ಹಾಂ, ಓ ದೊಡ್ಡದಾಗಿ ಬೆಳ್ಕೊಂಡಿದೆ ನೋಡಿ ಬಿದಿರು. ಆ್ಯಕ್ಚುಲಿ ಏನು ಗೊತ್ತಾ, ಈ ಬಿದಿರು ಅದರದೊಂದು ಸ್ಟೋರಿ ಇದೆ, ನಿಮ್ಗೆ ಹೇಳ್ತೀನಿ. ಈ ಹಾಕಿದಾಗ ಬಿದಿರು ಏನಿದೆಯಲ್ಲ ಅದು ಫಸ್ಟಿಗೆ ಬೆಳೆಯಲ್ಲ ಆಯಿತಾ, ತುಂಬ ವರ್ಷಗಳ ತನಕ ಚಿಕ್ಕದಾಗಿರುತ್ತೆ. ಯಾಕಂದರೆ ಅದರ ರೂಟ್ ಇದೆಯಲ್ಲ ಅದು ಬೆಳೀತಾ ಇರುತ್ತೆ. ಡೀಪ್ ರೂಟ್ ಅಂದರೆ ಕೆಳಗೆ ಹೋದ ನಂತರ ಒಂದೇ ಸಲ ಬೆಳ್ಕೊಂಡು ಬಿಡುತ್ತೆ. ಏನು ನೋಡಿ ಅಲ್ಲಿ ಯಾವ ಲೆವೆಲಿಗೆ ಬೆಳೆದಿದೆ ನೋಡಿ, ಅಲ್ಲಿ ಮೇಲಿರೋದೆಲ್ಲ ಅದು ಬಿದಿರೆ ಅದು. ಆಮೇಲೆ ಈ 50 ವರ್ಷಕ್ಕೋ 60 ವರ್ಷಕ್ಕೊಂದು ಸಲ ಅದಕ್ಕೆ ಈ ಅಕ್ಕಿ ಆಗುತ್ತೆ, ಬಿದಿರಿನ ಅಕ್ಕಿ ಅಂತ ಹೇಳ್ತಾರೆ. ಅದಕ್ಕೆ ಮಾತ್ರ ಹೆವಿ ಡಿಮ್ಯಾಂಡ್ ಇದೆ ಆಯಿತಾ. ಹೆವಿ ಅಂದರೆ ಹೆವಿ ಡಿಮ್ಯಾಂಡು. ಯಾಕಂದರೆ 60 ವರ್ಷಕ್ಕೋ 50 ವರ್ಷಕ್ಕೆ ಒಂದು ಸಲ ಆಗೋದು ಅದು. ಆ ಟೈಮಲ್ಲಿ ಇಲಿಗಳ ಸಂಖ್ಯೆ ಇದೆಯಲ್ಲ, ಅಂದರೆ ಅದು ತಿನ್ನಕ್ಕಂತೇಳಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ನಿಮ್ಗೆ ಇಮ್ಯಾಜಿನ್ ಮಾಡೋಕ್ಕಾಗಲ್ಲ, ಅಷ್ಟು ಬೆಳೆದು ಬಿಡುತ್ತೆ ಇಲಿಗಳ ಸಂಖ್ಯೆ. ಅಕ್ಕಿ ಇದೆಯಲ್ಲ ಈ ಆನ್ಲೈನಲ್ಲೆಲ್ಲ ಸಿಗುತ್ತೆ ಆಯಿತಾ. ಏನು ರೇಟ್ ಅಂತೀರ ಅದಕ್ಕೆ, ನೀವು ಹೊಡೆದು ನೋಡಿ ಅಮೆಝಾನೆಲ್ಲ ಆಯಿತಾ, Bamboo rice ಅಂತ ಹಾಕಿ ಗೊತ್ತಾಗುತ್ತೆ ನಿಮ್ಗೆ ಅದ್ರ ರೇಟ್ ಯಾವ ಲೆವೆಲ್ಗಿದೆ ಅಂತೇಳಿ. ಮತ್ತು ಅದು ನಮ್ಮ ರೈಸ್ ಎಲ್ಲ ತಿಂತೀವಲ್ಲ ಆ ಥರ ತಿನ್ನೋದಲ್ಲ ಅದು. ಒಂದೇ ಒಂದು ಸ್ಪೂನು, ಒಂದು ಸ್ಪೂನನ್ನು ನಿಮ್ಮ ನಾರ್ಮಲ್ ಅಕ್ಕಿ ಜೊತೆ ಮಿಕ್ಸ್ ಮಾಡಿಕೊಂಡು, ಅಥವಾ ನೀವು ಹಾಗೆ ಒಂದು ಸ್ಪೂನನ್ನು ತಿಂದರೆ ನಿಮ್ಮ ಇಮ್ಯುನಿಟಿ ಪವರ್ ಇದೆಯಲ್ಲ ಹೆವಿ ಲೆವೆಲಿಗೆ ಬೆಳೆಯುತ್ತೆ.